ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾ ಇವತ್ತು ಕುಕಿಂಗ್ ವ್ಲಾಗ್ ಮಾಡತ್ತೀನಿ, ಶಾವಿಗೆ ಪಾಯಸ ಮಾಡತ್ನು. ನೋಡು ಬರ್ರಿ ಹೆಂಗೆ ಹೆಂಗೆ ಮಾಡೋದಂತ ಹೇಳಿ. ನಾ 8ರಿಂದ 10 ಬಾದಾಮ, ಒಂದು 8ರಿಂದ 10 ಗೋಡಂಬಿ ತೊಗೊಂಡಿನಿ. ಯಾಕಂದ್ರೆ ಶಾವಿಗೆ ಪಾಯಸಕ್ಕೆ ಮೇನ್ ಅವ ಬೇಕ್ರಿ ಡ್ರೈ ಫ್ರೂಟ್ಸ. ಹೀಗಾಗಿ ಅವ್ನು ಸಣ್ಣ ಹಿಂಗೆ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ನೋಡ್ರಿ, ಕಡಾಯಿದಾಗ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ತುಪ್ಪ ಹಾಕೊಳಕ್ತೀನಿ. ಅವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಡ್ರೈ ಫ್ರೂಟ್ಸ ಎಲ್ಲ ಇದ್ರಾಗ ಹಾಕೊಂಡ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ಇವ ಭಾಳ ಹೈ ಸ್ಪೀಡ್ನಾಗ ಇಟ್ಟು ಹುರ್ಕೋದಿಲ್ರಿ, ಲೌಕರ ಸೀದ್ ಹೋಗ್ತಾವು. ಹಿಂಗೆ ಲೋ ಫ್ಲೇಮ್ದಾಗ ಗೋಲ್ಡನ್ ಬ್ರೌನ್ ಬರ್ತಕ ಇವನ್ನ ಹುರ್ಕೋಬೇಕು. ನೋಡ್ರಿ ಹೆಂಗೆ ಕಾಣಕತ್ತೇವತ್ತ. ಸ್ವಲ್ಪ ಸ್ವಲ್ಪ ಇವ ಕಲರ್ ಚೇಂಜ್ ಆಕೋತ ಬರ್ತಾವು. ಹಿಂಗೆ ನೋಡ್ರಿ ಹೆಂಗೆ ಕಾಣಕ್ತೇವತ್ತ ಹೇಳಿ. ಇದ್ರಾಗ ಒಂದು ಮನುಕ್ ಆ್ಯಡ್ ಆಗಿತ್ತು, ಅದನ್ನ ನಾ ಸೈಡ್ ಸರಿಸಿ ತಗೊಳಕ್ತಿದ್ನಿ. ಯಾರಿಗೆ ಮನುಕ್ ಬೇಕೋ ಅವರು ಇದ್ರಾಗ ಪಿಸ್ತಾ ಮತ್ತು ಮನುಕ ಆ್ಯಡ್ ಮಾಡ್ಕೋಬೋದು. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದವು, ಅವನ್ನ ಒಂದು ಪ್ಲೇಟಿಗೆ ತಗೊಳಕತ್ತೇನೆ ನೋಡ್ರಿ. ಎಲ್ಲ ಇದ್ರಾಗಿಂದ ಎಷ್ಟು ಎಲ್ಲ ತಗೊಂಡು ಈಗ ತಗೊಂಡ ಇದೇನು ತುಪ್ಪ ಇರ್ತೈತಿಲ್ಲ ನೋಡ್ರಿ ಹೆಂಗೆ ಹುರಿದಾವತ್ತ ಹೇಳಿ ಹಿಂಗೆ ಹುರ್ಕೋಬೇಕು. ಇದೇನೀಗ ಡ್ರೈ ಫ್ರೂಟ್ಸ್ ಹುರಿದಿದ್ದ ತುಪ್ಪ ಇರ್ತೈತಿ. ಇದ್ರಾಗ ನಾವು 2 ಬೌಲ್ ಆಗಷ್ಟ ಶಾವಿಗೆ ಹಾಕೊಳಕ್ತೀನಿ. ಇದನ್ನು ಮಾಪ್ ಮಾಡ್ರೆ 2 ಬೌಲ್ ಆಗ್ತೈತಿ. ಇದ ನೋಡೋಕೆ ಉದ್ದುದ್ ಕಾಣಕತ್ತೈತಿ ಅನ್ನಂತಲೇ ಭಾಳ ಅನ್ನಿಸ್ತೈತಿ, ಆದರೆ ಇದು 2 ಬೌಲ್ ಆಗಷ್ಟು ಅಷ್ಟೈತಿ. ಇವನು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಇದನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕು. ನೋಡ್ರಿ, ಇದು ಈ ಚಮಚಲೆಗೆ ಆ ಕಡೆ ಈ ಕಡೆ ಮಾಡೋಕೆ ಬರಾಕತ್ತಿರ್ಲಿಲ್ಲ. ಈಗ ನೋಡ್ರಿ ಹೆಂಗೆ ಕಾಣಕ್ತೈತಿ ಅಂತ ಹೇಳಿ. ಇದನ್ನು ಎಷ್ಟು ಚಂದ ಹುರ್ಕೋತೀವೋ ಅಷ್ಟೇ ಚಲೋ ಆಗ್ತೈತಿ ಇದು ಪಾಯಸ ರೆಸಿಪಿ. ನೋಡ್ರಿ, ಈಗ ಕಲರ್ ಚೇಂಜ್ ಆಗಾಕತ್ತೈತಿ ಇದ್ರದ್ದು. ಈಗ ನೋಡ್ರಿ, ಇದನ್ನ ಆಲ್ಮೋಸ್ಟ್ ನಮ್ಮ ಶಾವಿಗೆ ಎಲ್ಲ ಹುರಿದವು. ಈಗ ಇದಕ್ಕೆ ನಾ ಒಂದು ಗ್ಲಾಸ್ ಆಗಷ್ಟ ನೋಡ್ರಿ, ಇದು ಎಷ್ಟೈತಿ ಗ್ಲಾಸ, ಈ ಗ್ಲಾಸ್ ಆಗಷ್ಟ ಒಂದು ಗ್ಲಾಸ ಇದಕ್ಕೆ ನೀರು ಹಾಕೊಳಕತ್ತೀನಿ. ನೀರು ಬಿಸಿ ಮಾಡಿ ಇಟ್ಕೊಂಡು ಹಾಕೊಳಕತ್ತೀನಿ. ಹಾಗೇನಿಲ್ಲ ಬಿಸಿ ಮಾಡ್ಬೇಕಂತ ಹೇಳಿ, ಬಿಸಿ ಮಾಡ್ರೆ ಚಲೋ ಆಗ್ತೈತೆ ಅಂತ ಹೇಳಿ ಅಷ್ಟ. ನಿಮ್ಗೆ ಬೇಕಂದ್ರೆ ತಣ್ಣೀರು ಹಾಕೋಬೋದು, ತಣ್ಣೀರ್ಕಿಂತ ಬಿಸಿ ನೀರು ಹಾಕೊಂಡ್ ಅಷ್ಟ ಈ ಪಾಯಸ ಚಲೋ ಬರ್ತೈತ್ರಿ.
ಫಸ್ಟ್ ಟೈಮ್ ಮಾಡೋರ್ಗಂತೂ ಇದು ಭಾಳ ಈಜಿ ಮೆಥಡ್ ಐತಿ. ಇದು ನೋಡ್ರಿ, ಬ್ರೇಕ್ ಆಗಬೇಕು ಅಷ್ಟ ನೀರಾಗ ಕುದಿಸ್ಕೋಬೇಕು. ಇದನ್ನು ನೀರಾಗ ಕುದಿಸ್ಕೊಂಡ್ರನ ಈ ಪಾಯಸ ಚಲೋ ಆಗ್ತೈತಿ. ಡೈರೆಕ್ಟಾಗಿ ಹಾಲ್ನಾಗ ಮಾಡಕ್ಕೆ ಹೋದ್ರೆ ಒಂದೊಂದು ಸಲ ಹಾಲು ಒಡಿತಾವು. ಹಾಗೇನೂ ಆಗಬಾರ್ದಂದ್ರೆ ಈ ಪ್ರೊಸೆಸ ಫಾಲೋ ಮಾಡಿರಿ. ಈಗ ನೋಡ್ರಿ, ನಾ ಯಾವ ಗ್ಲಾಸ್ದಿಂದ ನೀರು ಹಾಕೊಂಡಿನಿ ಅದೇ ಗ್ಲಾಸ್ದಿಂದ ಇದಕ್ಕೆ ಹಾಲು ಹಾಕೊಳಕತ್ತೀನಿ. ಒಂದು ಗ್ಲಾಸ್ ಆಗಷ್ಟ ನಾ ಹಾಲು ಹಾಕೊನಿ. ಒಂದು ಗ್ಲಾಸ್ ನೀರು ಹಾಕೊಂಡಿನಿ ಫಸ್ಟ, ಅದಕ್ಕೆ ಒಂದು ಗ್ಲಾಸ್ ಆಗಷ್ಟು ಹಾಲು ಹಾಕೊಳಕ್ತೀನಿ. ಹಾಲು ಹಾಕೊಂಡ್ಮ್ಯಾಗ ಒಂದು ಸ್ವಲ್ಪ ಕುದಿ ಬಂದ್ಮ್ಯಾಗ ನೋಡ್ರಿ, ಇದಕ್ಕೆ ಅರ್ಧ ಗ್ಲಾಸ್ ಮ್ಯಾಗ ಸ್ವಲ್ಪ ಸಕ್ಕರೆ ತೊಗೊಂಡಿನಿ. ಅದನ್ನ ನೋಡ್ರಿ ಮಿಕ್ಸ್ ಮಾಡ್ಕೊನಿ. ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಡ್ರೈ ಫ್ರೂಟ್ಸ್ ಹಾಕೊಳಕ್ತೀನಿ ನೋಡ್ರಿ. ಈಗ ಇದು ಹಾಲೆಲ್ಲ ಕುದಿ ಬಂದ್ಮ್ಯಾಗ ಇದನ್ನು ಬಳೂದ್ ಕುದಿಸೋದಿಲ್ರಿ. ಸಕ್ಕರೆ ಹಾಕಿದ್ಮ್ಯಾಗ ಸಕ್ಕರೆ ಹಾಕಿದ್ಮ್ಯಾಗ ಒಂದು ಕುದಿ ಬಂದ್ರೆ ಆತ್ರಿದ ತಿರುವಾಡಿ ಬಂದ ಮಾಡೋದು. ಇದಕ್ಕೆ ಏಲಕ್ಕಿ ಪೌಡ್ರು ಹಾಕೋಬೇಕು ಒಂದು ಚಮಚ ಆಗಷ್ಟ. ಯಾರಿಗೆ ಬೇಕಂದ್ರೆ ಹಾಕೋಬೋದು, ಹಾಗೇನು ಹಾಕೋಬೇಕಂತ ಇಲ್ಲ, ಸ್ಕಿಪ್ ಮಾಡ್ಬೋದು. ಯಾರಿಗೆ ಇಷ್ಟ ಆಗ್ತೈತಿ ಅವರ ಇದಕ್ಕೆ ಒಂದು ಅರ್ಧ ಚಮಚ ಅಷ್ಟ ಏಲಕ್ಕಿ ಪೌಡ್ರ್ ಹಾಕೋಬೋದು ರೀ. ನೋಡಿರಿ, ಈಗ ನಮ್ಮ ಪಾಯಸ ರೆಡಿ ಆಗೈತಿ. ಇದನ್ನು ಈಗ ನಾ ಗ್ಯಾಸ್ ಜೋರು ಮಾಡಂತಲೇ ಹಿಂಗೆ ಕಾಣಕತ್ತೈತಿ. ಈಗ ನೋಡ್ರಿ, ಇದು ಹೆಂಗಿದ್ರು ನಾವು ಫಸ್ಟ್ ನೀರು ಒಳಗೆ ಕುದಿಸ್ಕೊಂಡಿರ್ತೀವಿ, ಆಗ ಇದು ಕುದಿರ್ತೈತಿ. ಏನು ನೋಡ್ರಿ ಹೆಂಗೆ ಕಾಣಕತ್ತೈತಿ, ಎಲ್ಲ ಕುದ್ದೈತಿ, ಪೂರ್ಣ ಬಾಯ್ಲ್ ಆಗೈತಿ. ಈಗ ಅಷ್ಟು ಭಾಳ ಕುದಿಸ್ಬಾರ್ದು ಇದನ್ನ. ಈಗ ನೋಡ್ರಿ, ನಾ ಗ್ಯಾಸ್ ಬಂದ್ ಮಾಡಿದ್ಮ್ಯಾಗ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ. ಈಗ ನಮ್ಮ ಶಾವಿಗೆ ಪಾಯಸ ರೆಡಿ ಆಗೈತಿ. ಮದ್ವೆ ಮನ್ಯಾಗ ಹೆಂಗೆ ಮಾಡ್ತಾರೋ ಹಂಗೆ ಈ ಪಾಯಸ ಐತಿ. ಈಗ ನೋಡ್ರಿ, ರೆಡಿ ಆಗಿದ್ದ ಪಾಯಸ ಹೆಂಗೆ ಕಾಣಕ್ತೈತೆ ಅಂತ ಹೇಳಿ. ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ಅಳ್ಕೋ ಆಗಬಾರ್ದು, ಮೀಡಿಯಮ್ ಇರ್ಬೇಕ್ರಿ. ಹಿಂಗೆ ತಿನ್ನಕ್ಕೆ ಬರ್ಬೇಕದ ಹಂಗೆ ಇರಬೇಕು ನೋಡ್ರಿ. ಈಗ ನಾ ಒಂದು ಬೌಲ್ದಾಗ ಇದನ್ನು ಸರ್ವ್ ಮಾಡಾಕ್ತೀನಿ. ಹೆಂಗೆ ಕಾಣಕ್ತೈತೆ ಅಂತ ಹೇಳಿ. ನಾವು ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತೀವೋ ಅಷ್ಟೇ ಚಲೋ ಆಗ್ತೈತಿ. ಯಾರಿಗೆ ಒಬ್ಬೊಬ್ರಿಗೆ ಡ್ರೈ ಫ್ರೂಟ್ಸ್ ಇಷ್ಟ ಆಗಂಗಿಲ್ಲ, ಅವ್ರು ಇದನ್ನ ಸ್ಕಿಪ್ ಮಾಡ್ಕೋಬಹುದು. ನೋಡ್ರಿ ಹೆಂಗೆ ಕಾಣಕ್ತೈತೆ ಅಂತ ಹೇಳಿ. ಟೇಸ್ಟು ಅಷ್ಟೇ ಸೂಪರ್ ಆಗಿತ್ತು. ನನ್ನ ವ್ಲಾಗ ಯಾರ್ಯಾರಿಗೆ ಇಷ್ಟ ಆಗೈತಿ ಅವರ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ.